Hello, good evening, welcome back to my new vlog. ಇವಾಗ ಈ ರೂಮ್ನ ಖಾಲಿ ಮಾಡಿಕೊಟ್ಟು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಇನ್ನೂ ಆ್ಯಕ್ಚುಲಿ ತುಂಬಾ ಟೈಮ್ ಇದೆ. ಫೈವ್ ತರ್ಟಿ ಅಥವಾ ಸಿಕ್ಸ್ ಓ ಕ್ಲಾಕ್ಗೆ ನಾನು ಖಾಲಿ ಮಾಡಿಕೊಡ್ಬಹುದು. ಇವಾಗ ತ್ರೀ ಓ ಕ್ಲಾಕ್ ಆಗಿದೆ. ಇಲ್ಲಿಂದ ಹೊರಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಲ್ಲಿ ಹೋಗಿ ರೀಚ್ ಆಗೋದ್ರೊಳಗೇ ಫೋರ್ ಥರ್ಟಿ ಅಥವಾ ಫೈವ್ ಓ ಕ್ಲಾಕ್ ಆದರೆ ದರ್ಶನಕ್ಕೆ ನಾನು ಒಳಗಡೆ ಹೋದರೆ ಊಟ ಮಾಡ್ಕೊಂಡು ಆಚೆ ಬರೋದ್ರೊಳಗೇನೆ ಟೈಮ್ ಆಗೋಗುತ್ತೆ. ಲಾಸ್ಟ್ ಬಸ್ ಬಂದು ಮೇ ಬಿ ಸಿಕ್ಸ್ ಓ ಕ್ಲಾಕ್ ಅಥವಾ ಸಿಕ್ಸ್ ಥರ್ಟಿಗಿದೆ ಅಂತ ಅನಿಸುತ್ತೆ. ನಾನು ಲಾಸ್ಟ್ ಟೈಮ್ ಬಂದಾಗ ಹಾಗೆ ಆಗಿತ್ತು. ಏನಂದರೆ ನಾವು ದರ್ಶನ ಮಾಡಿಕೊಂಡು ಒಳಗಡೆ ಅಲ್ಲಿ ಕ್ಯೂ ಇರುತ್ತಲ್ಲ ಪ್ರಸಾದದ್ದು, ಸೊ ಪ್ರಸಾದ ತಿಂತ ಅಲ್ಲಿ ಒಳಗಡೆ ಇದ್ವಿ. ಆಮೇಲೆ ಆಚೆ ಬಂದಾಗ ಹೇಳಿದ್ರು ಬರೀ ಆರು ಗಂಟೆಗೇನೆ ಲಾಸ್ಟ್ ಬಸ್ ಇರೋದು, ಹಾಗಾಗಿ ನಮಗೆ ಬಸ್ ಮಿಸ್ ಆಯಿತು. ಆರು ಗಂಟೆ ಮೇಲೆ ಇಲ್ಲ ಅಂದರೆ ಬಸ್ಸು ಮತ್ತೆ ವಾಪಸ್ ಈ ಕಡೆ ಬರೋದು ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಲಾಸ್ಟ್ ಟೈಮ್ ನಾನು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಹತ್ರನೇ ಒಂದು ರೂಮ್ನ ಬುಕ್ ಮಾಡಿಕೊಂಡು ಅಲ್ಲೇ ಇದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ಮತ್ತೆ ನಾನು ಸೌತಡ್ಕ ಮಹಾಗಣಪತಿ ಟೆಂಪಲಿಗೆ ಹೋಗಿ ಅಲ್ಲಿಂದ ಧರ್ಮಸ್ಥಳಕ್ಕೆ ಬಂದಿದ್ದೆ. ಯಾಕಂದರೆ ಲಗೇಜ್ ಎಲ್ಲ ಇಲ್ಲೇ ಇಟ್ಟು ಹೋಗ್ಬಿಟ್ಟಿದ್ದೆ ನಾನು. Thank god, but ನಾನು ರೂಮ್ನ ಖಾಲಿ ಮಾಡಿಕೊಟ್ಟಿದ್ದೆ ಅವರಿಗೆ. ಯಾಕಂದರೆ ಅದು ಯಾವುದೋ ರೂಮಲ್ಲಿ ತುಂಬ ಸೌಂಡ್ ಬರ್ತಾ ಇತ್ತು, ಯಾವುದೋ ಒಂದು ಹುಳ ಸೇರ್ಕೊಂಡ್ಬಿಟ್ಟಿತ್ತು, ಹಾಗಾಗಿ ತುಂಬ ಸೌಂಡ್ ಬರ್ತಿತ್ತು ಅಂತ ಬೇಗ ಖಾಲಿ ಮಾಡಿಕೊಟ್ಬಿಟ್ಟಿದ್ದೆ. ನಂಗೆ ತಲೆನೋವು ಬಂದ್ಬಿಟ್ಟಿತ್ತು ಆ ಸೌಂಡಿಂದ ಅಂತ. ಬಟ್ ಲಗೇಜ್ನ ಧರ್ಮಸ್ಥಳದಲ್ಲೇ ಇಟ್ಬಿಟ್ಟಿದ್ದೆ. ಅದ್ರದ್ದೇನು ಪ್ರಾಬ್ಲಮ್ ಇರಲಿಲ್ಲ. ಅಕಸ್ಮಾತ್ ನಾನೇನಾದರೂ ರೂಮ್ನ ಖಾಲಿ ಮಾಡಿಕೊಡದೆ ಹಾಗೆ ಬಂದಿದ್ದಿದ್ರೆ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲಿಗೆ ರೂಮಿಂದು ದುಡ್ಡು ಕೊಡಬೇಕಾಗ್ತಿತ್ತು. ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಹತ್ರ ಉಳ್ಕೋಬೇಕಾದ್ರೆ ಅಲ್ಲಿ ಇನ್ನೊಂದು ರೂಮ್ ತಗೊಂಡು ಅದಕ್ಕೂ ದುಡ್ಡು ಪೇ ಮಾಡಬೇಕಾಗಿತ್ತು. ಎರಡು ರೂಮ್ಗಳಿಗೆ ಒಟ್ಟಿಗೆ ನಾನು ದುಡ್ಡು ಕೊಡಬೇಕಿತ್ತಿತ್ತು. ಸೊ ಒಳ್ಳೇದಾಯಿತು, ನಾನು ನನ್ನ ಥಿಂಗ್ಸ್ನೆಲ್ಲ ಲಗೇಜ್ ರೂಮಲ್ಲಿ ಇಟ್ಬಿಟ್ಟಿದ್ದೆ. ಹಾಗಾಗಿ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಹತ್ರನೇ ಇನ್ನೊಂದು ರೂಮ್ನ ಮಾಡಿಕೊಂಡು ಹೇಗೋ ಉಳ್ಕೊಂಡೆ ಅಲ್ಲಿ. ಬಟ್ ಈ ಸರಿ ಅದಕ್ಕೆ ಆರು ಗಂಟೆ ಮೇಲೆ ಹೇಗಿದ್ರು ಬಸ್ ಇಲ್ಲ ಅಲ್ವಾ, ಈಗಲೇ ರೂಮ್ನ ಖಾಲಿ ಮಾಡಿಕೊಟ್ಟು ಆಮೇಲೆ ಅಲ್ಲೇ ಇನ್ನೊಂದು ರೂಮ್ ತಗೊಂಡು ಇವತ್ತು ಅಲ್ಲೇ ಸ್ಟೇ ಮಾಡಿ ನೆಕ್ಸ್ಟ್ ಡೇ ನಾನು ಸೌತಡ್ಕ ಮಹಾಗಣಪತಿ ಟೆಂಪಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಈಗಲೇ ನಾವು ಈ ರೂಮ್ನ ಖಾಲಿ ಮಾಡಿಕೊಡ್ತಾ ಇದ್ದೀವಿ. ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಅಥವಾ ತ್ರೀ ಥರ್ಟಿ ಆಗಿದೆ. ಇವತ್ತು ಧರ್ಮಸ್ಥಳದಲ್ಲಿ ಬೆಳಗ್ಗೆ ಟಿಫನ್ ಮಾಡುವಾಗ ಯಾರೋ ಹೇಳ್ತಾ ಇದ್ರು, ಹೀಗೆ ಮಾತಾಡಿಸ್ತಾ ಇದ್ದೆ ಅವ್ರನ್ನ. ಅವಾಗ ಹೇಳ್ತಾ ಇದ್ರು ಎರಡು ಗಂಟೆಯಿಂದ ಮೂರುವರೆವರೆಗೂ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹೇಗಿದ್ರು ಕ್ಲೋಸ್ ಆಗಿರುತ್ತೆ ಅಂತ ಹೇಳಿದರು. ಕ್ಲೋಸ್ ಆಗಿದೆ ಅಲ್ವಾ ಹೇಗಿದ್ರು, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಹೊರಡೋಣ ಅಂತ ಅಂದ್ಕೊಂಡು ಇವಾಗ ಹೊರಟಿದ್ದೀನಿ. ಸೊ ಇವಾಗ ಸದ್ಯಕ್ಕೆ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿದ್ದೀನಿ. ಇವಾಗ ಹೊರಡ್ತಾ ಇದ್ದೀವಿ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗೆ. ಇದೊಂದು ಬ್ಯಾಗು, ಇದೊಂದು ಬ್ಯಾಗು, ಇದೊಂದು ಬ್ಯಾಗು ಎಲ್ಲ ಫುಲ್ ಪ್ಯಾಕಿಂಗ್ ಎಲ್ಲ ಮಾಡಿ ಆಯಿತು. ಇಷ್ಟೊತ್ತವರೆಗೂ ಅದನ್ನೇ ಮಾಡ್ತಾ ಇದ್ವಿ. ಸೊ ಪ್ಯಾಕಿಂಗ್ ಆಯಿತು, ಹೊರಟ್ಬಿಡೋಣ ಇವಾಗ ಅಂತ ಹೊರಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಆ್ಯಕ್ಚುಲಿ ನಾವು ಸೆಕ್ಯೂರಿಟಿ ಡೆಪಾಸಿಟ್ ಅಂತ I think two hundred and ten ರುಪೀಸೋ ಏನೋ ಕೊಟ್ಟಿದ್ವಿ. ನಂಗೆ ನೆನಪಿಲ್ಲ ಲಾಸ್ಟ್ ಟೈಮ್ ಎಷ್ಟು ಕೊಟ್ಟಿದ್ದೆ ಅಂತ, ಅಥವಾ ಹಂಡ್ರೆಡ್ ಆ್ಯಂಡ್ ಟೆನ್ ಕೊಟ್ಟಿದ್ನೋ ಏನೋ.
ಅವರು ಆ್ಯಕ್ಚುಲಿ ಹಂಡ್ರೆಡ್ ರುಪೀಸ್ ಏನೋ ರೀಫಂಡ್ ಮಾಡ್ತಾರಂತೆ, ಬಟ್ ನನಗೆ ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಬಟ್ ಈ ಸರಿ ನೋಡೋಣ ರೀಫಂಡ್ ಏನು ಕೊಡ್ತಾರೋ ಏನೋ ಅಂತ. Because ಈ ಸರಿ ನಾನು ಸೆಕ್ಯೂರಿಟಿ ಡೆಪಾಸಿಟ್ ಬಂದು two hundred and ten rupees ಕೊಟ್ಟಿದ್ದೀನಿ. Last time maybe one ten ಅನಿಸುತ್ತೆ ನಾನು ಕೊಟ್ಟಿದ್ದು, ನನಗೂ ಅಷ್ಟು ಕ್ಲಿಯರಾಗಿ ನೆನಪಿಲ್ಲ. ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಹತ್ರ ಕೊಡೋದಿಲ್ಲ, ಬಟ್ ಇಲ್ಲಿ ಕೊಡ್ತಾರೆ ಅಂತ ಹೇಳ್ತಾಯಿದ್ರು. ಸೊ ನೋಡೋಣ ಕೊಡ್ತಾರಾ ಅಂತ. ನಾನು ಈ ಜಾಗನ ಎಷ್ಟು ಇಷ್ಟಪಡ್ತೀನಿ ಅಂದರೆ ನಂಗೆ ಆ್ಯಕ್ಚುಲಿ ಇವತ್ತು ಇಲ್ಲಿಂದ ಹೋಗೋದಕ್ಕೆ ಇಷ್ಟನೇ ಇಲ್ಲ. ಬಟ್ ಏನು ಮಾಡೋದು, ವಾಪಸ್ ಹೋಗಲೇಬೇಕಲ್ವ. ನನಗೂ ಒಂಥರ ತುಂಬಾ ಬೇಜಾರಾಗ್ತಿದೆ ಆ್ಯಕ್ಚುಲಿ ಇಲ್ಲಿಂದ ಹೋಗಬೇಕಲ್ಲ ಅಂತ. ಬರೋವಾಗ ಎಷ್ಟು ಖುಷಿಯಿಂದ ಬಂದೋ, ಇವಾಗ ಅಷ್ಟೇ ಆ್ಯಕ್ಚುಲಿ ಮನಸ್ಸು ಒಂಥರ ಭಾರ ಅಂತ ಅನ್ನಿಸ್ತಿದೆ ಇಲ್ಲಿಂದ ಹೋಗೋದಕ್ಕೆ. ಬಟ್ ಏನು ಮಾಡೋದು, ಜನ ಬರ್ತಾ ಇರ್ತಾರೆ, ಅವ್ರಿಗೂ ರೂಮ್ಗಳೆಲ್ಲ ಖಾಲಿ ಸಿಗಬೇಕು, ನಮ್ಮ ಥರನೇ ಅಲ್ವಾ ಅವ್ರೂ. ನಾನು ರಾತ್ರಿ ಹೊತ್ತು ಅಂದರೆ ಒಂದು ಒಂದು ಗಂಟೆ, ಎರಡು ಗಂಟೆ, ನಾಲ್ಕು ಗಂಟೆ ಆ ಟೈಮಲ್ಲೆಲ್ಲ ಬಂದಾಗ ರೂಮ್ ಸಿಕ್ಕಿಲ್ಲ ಅಂದರೆ ನಮಗೆಷ್ಟು ಏನು ಮಾಡೋದು ಅನ್ನೋ ಥರ ಒಂದು ಆತಂಕ ಇರ್ತಿತ್ತು, ಮಿಗ್ದವ್ರಿಗೂ ಹಾಗೆ ಅಲ್ವಾ. ಸೊ ಏನು ಮಾಡೋಕ್ಕಾಗಲ್ಲ, ಹೊರಡಬೇಕು, ಹೊರಟಿದ್ದೀವಿ. ಮತ್ತೆ ದೇವ್ರು ಯಾವತ್ತು ಕರ್ಸ್ಕೊಳ್ತಾರೆ ನೋಡೋಣ. ಆರು ಗಂಟೆವರೆಗೂ ಆದರೂ ಅಟ್ಲೀಸ್ಟ್ ನಾನು ಇಲ್ಲೇ ಇರಬೇಕು ಅಂತ ಅನ್ನಿಸ್ತಿದೆ. ಬಟ್ ಏನು ಮಾಡೋದು, ಆ ಕಡೆಯಿಂದ ಬಸ್ಗಳಿಲ್ವಲ್ಲ, ಅದಕ್ಕೆ ಹೊರಟಿದ್ದೀನಿ. ಇಲ್ಲಿ ಒಳಗಡೆ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಓ, ತುಂಬ ಬಿಸಿಲು. ಎಷ್ಟೋ ಸರಿ ಧರ್ಮಸ್ಥಳಕ್ಕೆ ಬಂದಿದ್ದೀನಿ, ಬಟ್ ಇಲ್ಲಿ ಒಳಗಡೆ ಏನಿದೆ ಅಂತ ನಾನು ಒಂದ್ಸರಿನೂ ನೋಡಿಲ್ಲ. ಇದೇ ಫಸ್ಟ್ ಟೈಮ್ ಇಲ್ಲಿ ಬರ್ತಾ ಇರೋದು. ಸ್ವಲ್ಪ ಟೈಮ್ ಇತ್ತು ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಫುಲ್ಲು ಖಾಲಿ ಜಾಗ ಇದೆ, ಪಾರ್ಕಿಂಗ್ ಮಾಡಿದ್ದಾರೆ ಅಷ್ಟೇ. ಇಲ್ಲಿ ಒಂದು ಡಕೋಟಾ ವಿಮಾನ ಇಟ್ಟಿದ್ದಾರೆ ಅಷ್ಟೇ, ಇನ್ನೇನೂ ಇಲ್ಲ ಇಲ್ಲಿ. ಮೇ ಬಿ ಅಲ್ಲಿ ಮುಂದೆ ದೇವ್ರದ್ದು ರಥಗಳಿಟ್ಟಿದ್ದಾರೆ ಅಂತ ಅನ್ಸುತ್ತೆ ಅಷ್ಟೇ. ನಾನು ಇಲ್ಲಿ ಏನೋ ಇದೇನೋ ಅಂತ ಅನ್ಕೊಂಡು ಬಂದೆ, ಬಟ್ ಏನೂ ಇಲ್ಲ. ಇದೆ. ನಾನು ಏನೋ ಇದೆ ನೋಡೋಣ ಅಂತ ಅಲ್ಲಿಂದ ಬಂದೆ, ಇಲ್ಲಿ ನೋಡಿದ್ರೆ ಏನೂ ಇಲ್ವೇ ಇಲ್ಲ, ಬರೀ ಪಾರ್ಕಿಂಗ್ ಜಾಗ ಅಷ್ಟೇ. ಇಲ್ಲೆಲ್ಲೋ ಒಂದು ಕಡೆ ವಸ್ತು ಸಂಗ್ರಹಾಲಯ ಕೂಡ ಇದೆ ಅನ್ಸುತ್ತೆ, ಬಟ್ ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬಂದಾಗ ನೋಡ್ತೀನಿ. ಹಿಂಗೆ ಆಟ ಆಡ್ಕೊಂಡು ಆಟ ಆಡಿಕೊಂಡು ನಾಲ್ಕು ಗಂಟೆ ಆಗೋಯ್ತು. ಬೇಗ ಬೇಗ ಹೋಗಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ರೀಚ್ ಆಗಬೇಕು. ಇನ್ನೂ ಬಸ್ ಸ್ಟಾಪ್ವರೆಗೂ ನಡಿಬೇಕು, ನಡ್ಕೊಂಡು ಹೋಗ್ತಾ ಇದ್ದೀವಿ. ಆಟೋದಲ್ಲಿ ಹೋಗ್ಬೋದಿತ್ತು, ಬಟ್ ಇಲ್ಲಿ ಏನೋ ಇದೆ ಅಂತ ಅಂದ್ಕೊಂಡು ಇದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಬಟ್ ಇಲ್ಲಿ ನೋಡಿದ್ರೆ ಏನೂ ಇಲ್ಲ. ಆ್ಯಂಡ್ ಇನ್ನೊಂದು ಸರಿ ದೇವ್ರನ್ನ ನೋಡಿಕೊಂಡು ಇನ್ನೊಂದು ನಮಸ್ಕಾರ ಹಾಕ್ಕೊಂಡು ಹೋಗಬೇಕು. ಅದಕ್ಕೆ ನಾನು ಆಟೋದಲ್ಲಿ ಹೋಗಲಿಲ್ಲ. ಇನ್ನೇನು ಟೆಂಪಲ್ ಸಿಕ್ತು, ಇಲ್ಲಿಂದ ಇನ್ನೊಂದು ಚೂರು ಮುಂದೆ ಹೋದರೆ ಬಸ್ ಸ್ಟಾಪ್ ಇದೆ. ಸೊ ಹೋಗ್ತಾ ಇದ್ದೀನಿ. ನಾನು ಹೀಗೆ ವ್ಲಾಗ್ ಮಾಡ್ತಾ ಬರ್ತಾ ಇದ್ದೆ. ಎರಡು ಬ್ಯಾಗು ನಮ್ಮ ಮಮ್ಮಿ ಕೈಲೇ ಕೊಟ್ಬಿಟ್ಟಿದ್ದೀನಿ. ಒಂದು ನಾನು ಹಿಡ್ಕೊಂಡಿದ್ದೆ ಆ್ಯಕ್ಚುಲಿ, ಬಟ್ ಫೋನ್ ಹಿಡ್ಕೊಳ್ತೀನಿ ಒಂದು ನಿಮಿಷ ಹಿಡ್ಕೊ ಅಂತ ಕೊಟ್ಟೆ. ನಮ್ಮಮ್ಮ ಅದನ್ನು ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಇಸ್ಕೊಳ್ತೀನಿ ಇವಾಗ ವಾಪಸ್. ದೇವಸ್ಥಾನದ ಹತ್ರ ರೀಚ್ ಆಗಿದ್ದೀನಿ. ನಿಜವಾಗ್ಲೂ ಎಷ್ಟು ನನಗೆ ಬೇಜಾರಾಗ್ತಿದೆ ಅಂದರೆ ಇಲ್ಲಿಂದ ವಾಪಸ್ ಹೋಗ್ಬೇಕಲ್ಲ ಅಂತ ತುಂಬ ಬೇಜಾರಾಗ್ತಿದೆ. ಇನ್ನೊಂದು ಸ್ವಲ್ಪ ದೂರ ಅಷ್ಟೇ, ಇಲ್ಲಿ ನಡೆದಿದ ತಕ್ಷಣ ಇನ್ನೇನು ಬಸ್ ಬರುತ್ತೆ. ನಂಗೆ ಹೋಗೋಕ್ಕೆ ಇಷ್ಟ ಇಲ್ಲ ಈ ಸರಿ. ಇದು ನನ್ನ ಫೇವ್ರೇಟ್ ಶಿವ ಸ್ಟ್ಯಾಚು. ಬಿಟ್ಟು ಹೋಗಿ ಬೇಜಾರಾಗ್ತಿದೆ. ಇಲ್ಲೇ ಪಕ್ಕದಲ್ಲೇ ಇದೆ ಬಸ್ ಸ್ಟಾಪು, ಹೋಗೋಣ.
ಅದಕ್ಕೆ ತಿನ್ನುತ್ತೆ.
ನೋಡಿ ಬಾಯ್ಲಿ ತಗೋ, ಬಾಯ್ಲಿ ತಿನ್ನು, ತಗೋ
ಇಲ್ಲ ಅವನಿಗೆ ಕೊಡು, ಅದಕ್ಕೆ ಅದು ಇನ್ನೊಂದು ಕೊಡು.
ತಿನ್ನು, ತಗೊಳ ತಿನ್ನು. ತಿನ್ನಲ್ಲ ಏನಿಲ್ಲ, ಏನಕ್ಕೆ ಇಬ್ರು ಹಿಂಗ್ ಆಡೋದು? ಆ ಚಪಾತಿ ತಿನ್ನು ಅಂತಂದ್ರೆ ಹೋಗ್ಬಿಟ್ಟು ನೀನ್ ಬಾಳೆಲ್ಲ ತಿಂತಾ ಇದೀಯಾ. ಅದು ಎದ್ದೋಯ್ತು.
ಅದಕ್ಕೆ ಯಾಕೋ ಹೊಟ್ಟೆ ಹಸಿವಿಲ್ಲ ಅಂತ ಕಣ.
ಇಷ್ಟೊತ್ತವರೆಗೂ ಗುಂಡ ಮಲ್ಕೊಂಡ್ಬಿಟ್ಟಿದೆ, ಗುದ್ಬಿಟ್ಬಿಟ್ಟಿಯ ಕಣೋ. ಬಾಯ್ಲಿ ತಗೋ, ಚಪಾತಿ ಇಷ್ಟೊಂದು ಹಾಕಿದ್ರೆ ವೇಸ್ಟ್ ಮಾಡ್ದಲ್ಲೋ.
ತಿನ್ನು.
ತಿನ್ನು ಬಾಯ್ಲಿ ತಗೊಳ್ಳೋ, ತಿನ್ನು. ತಿನ್ನಲ್ಲ ಅವನು, ತಿನ್ನಲ್ಲ,
ಹ್ಞೂ, ಅದು ತಿನ್ನಲ್ಲ ಯಾಕೋ.
ತಿನ್ನೋ. ಹಾ ಅಲ್ಲೇ ನೋಡ್ತಿದ್ಯಾ?
ತಿನ್ನು. ಏಯ್ ಪರ್ಸ್ ತಕೋ,
ಗುದ್ಗಿದ್ಬಿಟ್ಯಾ? ಪರ್ಸದು ಪರ್ಸದು ಬೈಲಲ್ಲಿ ಹೋಗ್ಬಾರ್ದು, ಅಲ್ಲೇನು ಇಲ್ಲ.
ಬೈಲ್ ಪರ್ಸ್ ತಗ್ಲಾಕಿಲ್ಲಪ್ಪ ಬಿದ್ದು ಈ ಕಡೆ ಹೋಗಂಗೆ.
ಪರ್ಸಿದು ಪರ್ಸ್ ಒಳಗಡೆ ಏನಿಲ್ಲ, ಗುದ್ಗಿದ್ಬಿಟ್ಯಾ ನೀನು. ಚಪಾತಿ ತಿನ್ನು, ಇಲ್ಲಿ ಹಿಡಿದೆ, ಇಲ್ಲಿ ಬೈಲ್ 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 ತಗೋ. ತಿನ್ನಲ್ವಾ ನೀನು? ನೋಡೋನ್ ತಿಂತಾವನೆ ಬೈಲ್.
ಯಾಕೋ ಬೇಡ ಅದಕ್ಕೆ.
ಪ್ರೆಗ್ನೆಂಟ್ ಇದು.
ಹ್ಞೂ ಹೌದು.
ನಾನು ಸ್ವಲ್ಪ ದಿನದಲ್ಲಿ ಇದೇ ತರ ಒಂದು ಪುಟಾಣಿ ಕರು ಬರುತ್ತೆ. ಮಲ್ಕೊಂಡ್ಬಿಟ್ಟಿಲ್ಲ ಸುಸ್ತಾಗಿ ಅಲ್ವಾ?
ಹ್ಞೂ
ಮಲ್ಕೊಂಬಿಟ್ಟು ಆರಾಮಾಗಿದ್ದೆ ಅಲ್ವಾ?
ಲಕ್ಷ್ಮಿ
ಆರಾಮಾಗಿ ಮಲ್ಕೊಂಡಿತ್ತು, ಈಗ ಎದ್ದು ಹೋಗ್ತಾ ಇರೋದು.
ಬೈಲ್ ಮಲ್ಕೋ.
ಏ ಅದು ವೀಡ್ ಮೊಬೈಲು ಕಾಣೋದು, ಮೊಬೈಲ್ ಅದು, ಮೊಬೈಲ್ ಅದು.
ನಗೋ ತಿನ್ನೋದಲ್ಲ
ಹಾ ನೋಡಿ ಇಲ್ಲಿ ತಿಂತಾ ಇದ್ದಾನೆ, ನೋಡಿ ಇವ್ನು ತಿಂತಾ ಇದ್ದಾನೆ, ಈಗ ತಿಂತಾ ಇದೆ, ಈಗ ತಿಂತಾ ಇದೆ ಆರಾಮಾಗಿ. ಇವೆರಡು ಅವಾಗಿಂದ ಮಲ್ಕೊಂಡ್ಬಿಟ್ಟಿತ್ತು ಇಲ್ಲೇನೆ.
ಅದು ತಿನ್ನುತ್ತೆ.
ಅದು ಮೇ ಬಿ ನಾನು ಏನಕ್ಕೆ ಈ ತರ ಮಲ್ಕೊಂಡಿದ್ಯಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ಆ ಏನಿದು ಹೊಟ್ಟೆ ಎಲ್ಲ ಊದ್ಕೊಂಡಂಗ ಆಗೋಗ್ಬಿಟ್ಟಿದೆ, ಅದಕ್ಕೆ ತುಂಬಾ ಸುಸ್ತಾಗೋಗ್ಬಿಟ್ಟಿದೆ, ಏನೋ ಮಲ್ಕೊಂಡ್ಬಿಟ್ಟಿದೆ, ಏನೋ ಆಗಿದೆ ಅಂತ ಅನ್ಕೊಂಡೆ. ಆಮೇಲೆ ಯಾರೋ ಹೇಳಿದ್ರು ಅದು ಆ, ಇನ್ನೇನ್ ಕರು ಹಾಕುತ್ತೆ ಅಂತ, ಅದಕ್ಕೆ ಆತರ ಆರಾಮಾಗಿ ಮಲ್ಕೊಂಡಿತ್ತು ಇಷ್ಟೊತ್ತವರ್ಗುನು. ಇವಾಗ ಯಾರೋ ಅದು ಚಪಾತಿ ಹಾಕಿದಾರೆ ತಿನ್ನೋದಕ್ಕೆ, ಅದು ಚಪಾತಿ ತಿನ್ನೋದ್ ಬಿಟ್ಬಿಟ್ಟು ಬಾಳೆ ಎಲ್ಲ ತಿಂತಾ ಇದೆ.
ಸುಮ್ಮನೆ ಇಲ್ಲ, ಇವನು ತಿಂತಾ ಇದ್ದಾನೆ, ಅದು ತಿನ್ನಲ್ಲ.
ಅದು ತಿನ್ನುತ್ತೆ.
ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಿಂದ ಆಚೆ ಬಂದಿದ್ದೀವಿ. ದರ್ಶನ ಎಲ್ಲ ಚೆನ್ನಾಗಾಯ್ತು. ಆ್ಯಂಡ್ ಜನ ಎಲ್ಲ ಇಲ್ಲಿ ಅಲ್ಲಲ್ಲೇ ಮಲ್ಕೊಂಡ್ಬಿಟ್ಟಿದ್ದಾರೆ. ಸ್ವಲ್ಪ ಲೇಟ್ ಆಗಿದೆ ಇವತ್ತು. ಧರ್ಮಸ್ಥಳದಿಂದಾನೇ ನಾನು ಬೇಗ ಹೊರಟಿದ್ರೆ ಈಸಿಯಾಗಿ ನಾವು ರೀಚ್ ಆಗ್ಬೋದಿತ್ತು. ಹೊರಡೋದೇ ಸ್ವಲ್ಪ ಲೇಟ್ ಮಾಡ್ಕೊಂಡ್ವಿ, ಹಾಗಾಗಿ ಸ್ವಲ್ಪ ದರ್ಶನನೂ ಲೇಟ್ ಆಯಿತು. ಆ್ಯಕ್ಚುಲಿ ಕ್ಲೋಸ್ ಮಾಡ್ತಿದ್ದೀವಿ ಅಂತ ಹೇಳಿದ್ರು, ಬಟ್ ಕ್ಲೋಸ್ ಏನಾಗಿರಲಿಲ್ಲ. ಎಂಟೂವರೆಗೆ ಕ್ಲೋಸ್ ಅಂತ ಹೇಳಿದ್ರು. ಬಟ್ ಅಲ್ಲಿ ಒಳಗಡೆ ಹೋಗಿ ಕೇಳಿದಾಗ ಹೇಳಿದ್ರು ಇಲ್ಲ ಇನ್ನೂ ಕ್ಲೋಸ್ ಮಾಡ್ತಾ ಇಲ್ಲ, ದರ್ಶನ ಮಾಡಬಹುದು ಅಂತ. ಹೋಗಿ ಸ್ವಲ್ಪ ಹೊತ್ತು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ವಿ, ಒಂದು ಹಾಫ್ ಅನ್ ಅವರ್ ನಿಂತ್ಕೊಂಡಿದ್ವಿ. ಆಮೇಲೆ ದರ್ಶನ ಮಾಡಿದ್ವಿ. ಆ್ಯಂಡ್ ಇವತ್ತು ಒಳಗಡೆ ಆನೆ ಎಲ್ಲ ಬಂದಿತ್ತು. ಆನೆ ಯಾವಾಗೇ ಬಂದ್ರೂ ನೋಡ್ತೀನಿ. ಅದೇ ಥರ ಇವತ್ತು ಸಹ ಆನೆನ ನೋಡಿದೆ. ಆ್ಯಂಡ್ ಇವತ್ತು ಮೆರವಣಿಗೆನೆಲ್ಲ ಮಾಡ್ತಾಯಿದ್ರು ಸುಬ್ರಹ್ಮಣ್ಯ ಸ್ವಾಮಿಗೆ. ಹಾಗಾಗಿ ರಥ ಕೂಡ ಎಳಿತಾ ಇದ್ರು ಅಂತ ಅನ್ಸುತ್ತೆ. ನಂಗಂತೂ ತುಂಬ ಖುಷಿ ಆಯಿತು. ಅದ್ರ ಜೊತೆಗೆ ಒಂದು ಮೂರು ರೌಂಡ್ ಹೋಗಿ ಬಂದ್ವಿ ಟೆಂಪಲ್ ಸುತ್ತ. ಸಡನ್ ಆಗಿ ಅಲ್ಲೆಲ್ಲೋ ಒಂದ್ ಕಡೆ ನಿಂತ್ಕೊಂಡಿದ್ವಿ, ಸಡನ್ ಆಗಿ ಆನೆ ಬಂದಂಗೆ ಅನ್ನಿಸ್ತು, ಎಲ್ಲ ಹೆದರ್ಕೊಂಡು ಓಡೋದ್ವಿ. ಇಲ್ಲಿ ಆಚೆ ಬಂದಾಗ ಹಸು ಒಂದು ತುಂಬಾ ಟಯರ್ಡ್ ಆಗಿ ಮಲ್ಕೊಂಡ್ಬಿಟ್ಟಿತ್ತು. ನಾವ್ ಯಾಕಿದು ಇಷ್ಟೊಂದು ಫುಲ್ ತಲೆ ಎಲ್ಲ ಹೀಗೆ ನೆಲದ ಮೇಲೆ ಹಾಕಿ ಮಲ್ಕೊಂಡಿತ್ತು, ಯಾಕೆ ಹಸು ಇಷ್ಟೊಂದು ಸುಸ್ತಾಗಿ ಮಲ್ಕೊಂಡಿದ್ಯಲ್ಲ ಅನ್ನೋ ತರ ಅನಿಸ್ತಿತ್ತು. ಅದ್ರ ಜೊತೆಗೆ ಇನ್ನೊಂದು ಹಸು ಇತ್ತು, ಅದು ಅಷ್ಟೇ. ಅಂದ್ರೆ ಅದೇನು ಅಷ್ಟೊಂದು ಟಯರ್ಡ್ ಆಗಿದೆ ಅಂತ ಅನ್ಸೋದಿಲ್ಲ, ಆ ಬಟ್ ಅದ್ರ ಜೊತೆಗೆ ಮಲ್ಕೊಂಡಿತ್ತು. ಅದ್ ನೋಡಕ್ಕೊಳ್ಳೆ ಕರು ತರ ಇದೆ. ನಾನು ಏನೋ ಆಗೋಗ್ಬಿಟ್ಟಿದೆ ಅನ್ಸುತ್ತೆ ಈ ಹಸುಗೆ, ಯಾಕೆ ಈ ತರ ಒಂಥರ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದೆಯಲ್ಲ, ಇಲ್ಲಿನವ್ರಿಗೆ ಯಾರಿಗಾದ್ರೂ ಇನ್ಫಾರ್ಮ್ ಮಾಡೋಣ ಅಥವಾ ನನ್ನ ಕೈಲಾಗಿದ್ದು ಏನಾದರೂ ಮಾಡೋಣ ಅದಕ್ಕೆ ಸ್ವಲ್ಪ ಸರಿ ಹೋಗೋದಕ್ಕೆ ಅಂತ ಅನ್ಕೊಳ್ತಾ ಇದ್ದೆ. ಯಾಕಂದ್ರೆ ಅದಕ್ಕೆ ಹೊಟ್ಟೆ ಸ್ವಲ್ಪ ಉಬ್ಬರ ಬಂದಂಗೆ ಆಗ್ಬಿಟ್ಟಿತ್ತು, ತುಂಬಾ ದಪ್ಪ ಆಗ್ಬಿಟ್ಟಿದೆ ಹೊಟ್ಟೆ ಅನ್ನೋ ಥರ ಅನಿಸ್ತಾ ಇತ್ತು. ನಾನು ಏನಾಗಿದೆ ಅಂತ ನನಗೆ ಅರ್ಥ ಆಗ್ಲಿಲ್ಲ. ಆಮೇಲೆ ನಮ್ಮಮ್ಮಂಗೆ ಹೇಳ್ತಾ ಇದ್ದೆ, ಅಮ್ಮ ಈ ಥರ ಆಗೋಗ್ಬಿಟ್ಟಿದೆ, ಯಾಕೋ ಹಸು ತುಂಬಾ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದೆ ಅಂತ, ಕರು ಥರ ಕಾಣಿಸುತ್ತೆ. ನಂಗೊಂಥರ ಬೇಜಾರಾಯ್ತು ಅದನ್ನ ನೋಡ್ಬಿಟ್ಟು. ಆಮೇಲೆ ಎಷ್ಟೊಂದು ಜನ ಅದನ್ನ ಬಂದು ಮುದ್ದು ಮಾಡ್ತಾನೆ ಇದ್ರು. ಅದಕ್ಕೊಂಥರ ಅಭ್ಯಾಸ ಅಂತೆ, ಏನಂದ್ರೆ ಇಲ್ಲಿನ ಜನನೆಲ್ಲ ನೋಡಿದ್ರೆ ಅದೇನು ಅಷ್ಟೊಂದು ಹೆದರ್ಕೊಳ್ಳೋದಿಲ್ಲ, ಆ ಯಾರೇ ಬಂದು ಮುದ್ದು ಮಾಡಿದ್ರು ಮುದ್ದು ಮಾಡಿಸ್ಕೊಂತಾನೆ ಇರುತ್ತೆ. ಅವ್ರ ತೊಡೆ ಮೇಲೆಲ್ಲ ಆರಾಮಾಗಿ ತಲೆ ಇಟ್ಟು ಮಲ್ಕೊಳ್ಳುತ್ತೆ. ನಾನು ಹಾಗೆ ಒಂದ್ ಸ್ವಲ್ಪ ಹೊತ್ತು ಮಾತಾಡಿಸ್ತಿದ್ದೆ. ಆಮೇಲೆ ಯಾರೋ ಹೇಳಿದ್ರು ಅದು ಇನ್ನೇನು ಕರು ಹಾಕೋ ಥರ ಇದೆ, ಅದು ಹೊಟ್ಟೆ ಉಬ್ಬರ ಬಂದಿರೋದಲ್ಲ ಅಂತ. ಅವಾಗ ಓಕೆ ಪರವಾಗಿಲ್ಲ ಅನ್ನೋ ಥರ ಅನ್ನಿಸ್ತು. ಕಣ್ಮುಚ್ಕೊಂಡು ಮಲ್ಕೊಂಡ್ಬಿಟ್ಟಿತ್ತು. ಆಮೇಲೆ ಎಲ್ಲ ಸೇರಿ ಎದ್ದೇಳ್ಸಿದ್ರು, ಎದ್ದೇಳ್ತು. ಅದನ್ನ ನೋಡಿದಾಗ ನಂಗೆ ತುಂಬಾ ಖುಷಿ ಆಯ್ತು. ಎದ್ಬಿಟ್ಟು ಎಲ್ರೂ ನೋಡಿ ಮತ್ತೆ ವಾಪಸ್ ಮಲ್ಕೊಳ್ತು. ಅದನ್ನೇ ಇಷ್ಟೊತ್ತವರೆಗೂ ಮಾತಾಡಿಸ್ತಾ ಇದ್ದೆ ಇಲ್ಲಿ. ಆ್ಯಂಡ್ ಅದಕ್ಕೇನಾದ್ರೂ ತಿನ್ನಕ್ ಕೊಡೋಣ ಅಂತ ಚಪಾತಿ ಕೊಟ್ಟಿದ್ರು, ಅದು ಅರ್ಧಂಬರ್ಧ ತಿಂದು ಎದ್ದು ಹೋಯ್ತು. ಸೊ ದರ್ಶನ ಆಯ್ತಲ್ಲ, ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ಹೋಗೋಣ ಅಂತ ಆರಾಮಾಗಿ ಇಲ್ಲಿ ಕೂತ್ಕೊಂಡಿದೀವಿ. ಚೆನ್ನಾಗಿದೆ, ಸೆಕೆ ಬೇರೆ ಅಲ್ವಾ ತುಂಬಾ ರೂಮಿಗೆ ಹೋದ್ರೆ ಒಳಗಡೆ, ಅದಕ್ಕೆ ಇಲ್ಲೇ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ ಕೂತ್ಕೊಂಡಿದೀವಿ. ದರ್ಶನ ಏನೋ ಸೂಪರಾಗಿ ಆಯ್ತು.
ಬಟ್ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಇವ ಈ ಸರಿ ಅಂತೂ ರೂಮ್ ಸಿಗೋದಕ್ಕೆ ಸಿಕ್ಕಾಪಟ್ಟೆ ನಾನು ಟ್ರೈ ಮಾಡಿದ್ದೀನಿ ಎಲ್ಲ ಕಡೆ. ಲಾಸ್ಟ್ ಟೈಮು ಅಕ್ಷರದಲ್ಲಿ ಸಿಕ್ಕಿತ್ತು. ಈ ಸರಿ ಫಸ್ಟು ನಾನು ಅಲ್ಲಿಗೆ ಹೋಗಿದ್ದೆ. ಅಲ್ಲಿಗೆ ಹೋಗಿ ಕೇಳಿದಾಗ ರೂಮ್ಗಳು ಯಾವುದು ಇಲ್ಲ ಅಂತ ಹೇಳಿದ್ರು. ಈ ಸಲ ಎಲ್ಲ ಆನ್ಲೈನ್ ಬುಕ್ಕಿಂಗ್ ಅಂತೆ, ಹಾಗಾಗಿ ಎಲ್ಲೂ ರೂಮ್ಗಳಿರಲಿಲ್ಲ. ಇಲ್ಲಿ ಎಷ್ಟು ಲಾಡ್ಜ್ಗಳೆಲ್ಲ ಇದೆಯೋ ಆ ಕಡೆ ಎಲ್ಲ ಕಡೆ ಹೋಗಿ ನಾನು ವಿಚಾರಿಸ್ಕೊಂಬಂದೆ, ಎಲ್ಲ ಕಡೆ ರೂಮ್ಗಳೆಲ್ಲ ಫಿಲ್ ಆಗಿತ್ತು. ನಾನು ಧರ್ಮಸ್ಥಳದಿಂದ ಜಾಸ್ತಿ ಜನ ಇಲ್ಲಿಗೆ ಬರ್ತಾರಲ್ವಾ, ನಿನ್ನೆ ಎಲ್ಲ ಅಷ್ಟೊಂದು ಜನ ಇರಲಿಲ್ಲ. ಅಷ್ಟೊಂದೇನು ಕ್ಯೂ ಇರಲ್ಲ ಬಿಡು, ಅಷ್ಟೊಂದೇನು ರಶ್ ಇರಲ್ಲ ಅಂತ ಅಂದ್ಕೊಂಡು ಬಂದೆ. ಬಟ್ ತುಂಬಾ ರಶ್ ಇತ್ತು. ಬಟ್ ಇಲ್ಲೆಲ್ಲ ನೋಡಿದ್ರೆ ರೂಮ್ಗಳೆಲ್ಲ ಫಿಲ್ ಆಗೋಗ್ಬಿಟ್ಟಿತ್ತು. ಆಮೇಲೆ ಗೊತ್ತಾಯ್ತು ಇಲ್ಲಿ ಸರ್ಪ ಸಂಸ್ಕಾರ ಎಲ್ಲ ಮಾಡ್ತಾರಲ್ವಾ, ಹಾಗಾಗಿ ಎರಡೆರಡು ದಿನ ಮೂರ್ ಮೂರ್ ದಿನ ಬುಕ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ರೂಮ್ಗಳನ್ನೆಲ್ಲ. ಹಾಗಾಗಿ ಎಲ್ಲೂ ರೂಮ್ಗಳು ಸಿಗ್ಲಿಲ್ಲ. ನಾನು ಒಂದ್ ರೂಮಿಗೆ ಎಂಟ್ನೂರು ರೂಪಾಯಿ ಕೇಳ್ತಾ ಇದ್ರು. ರೂಮ್ ಬೇಕಾ ಅಂತ ಅವರೇ ಕೇಳ್ತಾ ಇದ್ರು. ಒಂದಷ್ಟು ಜನ ಆಚೆ ನಿಂತಿರ್ತಾರಲ್ವಾ, ಸೊ ಅವರೆಲ್ಲ ಎಂಟ್ನೂರು ರೂಪಾಯಿ ಅಂದ್ರೆ ನನಗದು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಅದಕ್ಕೆ ಏನ್ ಮಾಡೋದು, ಬಟ್ ಅದನ್ ಬಿಟ್ಟು ಬೇರೆ ಎಲ್ಲೂ ರೂಮ್ಗಳೇ ಇರ್ಲಿಲ್ಲ. ಫೈನಲಿ ಅಕ್ಷರ ಅಂತ ಲಾಸ್ಟ್ ಟೈಮ್ ಲಾಡ್ಜ್ ಸಿಕ್ಕಿತ್ತಲ್ಲ, ಅಲ್ಲೇ ಹೋಗ್ಬಿಟ್ಟು ಇನ್ನೊಂದ್ಸರಿ ವಿಚಾರಿಸ್ದೆ. ಆ್ಯಂಡ್ ಅಲ್ಲಿ ಹೋಗಿ ವಿಚಾರಿಸಿದಾಗ ಇದೇ ನೋಡಿ ಆನ್ಲೈನ್ ವೆಬ್ಸೈಟ್ ಇದೇನೆ, ಅಲ್ಲಿ ನೋಡಿ ಟ್ರೈ ಮಾಡಿ ಯಾವ್ದಾದ್ರು ರೂಮ್ ಖಾಲಿ ಇದ್ರೆ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸರಿ, ಅದು ವೆಬ್ಸೈಟ್ ಯಾವುದು ಚೆಕ್ ಮಾಡೋಣ ಅಂತ ಹೋದೆ. ಬಟ್ ಅವಾಗ ಅವ್ರು ಹೇಳಿದ್ರು ಅವತ್ತಿನ ದಿವಸನೇ ಬುಕ್ ಮಾಡ್ಕೊಂಡು ಅವತ್ತಿನ ದಿವಸನೇ ಬಂದು ಸ್ಟೇ ಮಾಡೋದಕ್ಕಾಗಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಮುಂಚೆ ಮಾಡಬೇಕು ಅಂತ. ಆಮೇಲೆ ಅಲ್ಲೇ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಫೈನಲಿ ನಮಗೊಂದು ರೂಮ್ ಸಿಕ್ತು ಅಲ್ಲಿ. ಇವಾಗ ಅಲ್ಲೇ ಲಗೇಜ್ ಎಲ್ಲ ಇಟ್ಟು ಸ್ಟ್ರೈಟಾಗಿ ನಾವು ದರ್ಶನಕ್ಕೆ ಬಂದ್ಬಿಟ್ವಿ, ಯಾಕಂದರೆ ಲೇಟ್ ಆಗೋಗ್ಬಿಡುತ್ತೆ ಅಂತ. ಅದನ್ನೆಲ್ಲ ಫೈನಲೈಸ್ ಮಾಡಿ ಬರೋದ್ರೊಳಗೇನೆ ಆಲ್ಮೋಸ್ಟ್ ಸೆವೆನ್ ಥರ್ಟಿ ಆಗೋಗ್ಬಿಟ್ಟಿತ್ತು ಅಂತ ಅನ್ಸುತ್ತೆ. ಬಟ್ ಆದ್ರೂ ಸಹ ಹೇಗೋ ದರ್ಶನ ಮಾಡೋದಕ್ಕಾಯ್ತು. Because ನನಗೆ ನಾಳೆ ಸೌತಡ್ಕ ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ಕೊಂಡಿದ್ದೆ. ಆ ಪ್ಲ್ಯಾನ್ ಫ್ಲಾಪ್ ಆಗಬಾರ್ದಿತ್ತು. ಹೇಗೋ ದೇವ್ರ ದಯೆಯಿಂದ ದರ್ಶನ ಎಲ್ಲ ಚೆನ್ನಾಗಾಯ್ತು. ಎಷ್ಟೊಂದು ಜನ ಇವ್ರಿಗೇನು ರೂಮ್ ಸಿಕ್ಕಿಲ್ವೋ ಏನೋ ಗೊತ್ತಿಲ್ಲ, ಮೇ ಬಿ ಸಿಕ್ಕಿಲ್ಲ ಅಂತ ಅನ್ಸುತ್ತೆ ಇವ್ರಿಗೆಲ್ಲ ರೂಮು. ಅದಕ್ಕೆ ಎಲ್ಲ ಇಲ್ಲಿಲ್ಲೇ ಮಲ್ಕೊಂಡ್ಬಿಟ್ಟಿದ್ದಾರೆ. ಟೈಮ್ ಆಯಿತು, ರೂಮಿಗೆ ಹೋಗಬೇಕು. ಬೆಳಗ್ಗೆ ಆ್ಯಕ್ಚುಲಿ ಸೌತಡ್ಕ ಮಹಾಗಣಪತಿ ದೇವಸ್ಥಾನಕ್ಕೆ ಎಂಟೂವರೆಗೆ ಇದೆ ಅನ್ಸುತ್ತೆ ಬಸ್ಸು. ಅದಕ್ಕೆ ಸ್ವಲ್ಪ ಬೇಗ ಹೋಗಬೇಕು. ಇಲ್ಲಿ ಆಲ್ಮೋಸ್ಟ್ ಇವಾಗಲೇ ಒಂದು ಹತ್ತು ಗಂಟೆ ಆಗೋಗ್ಬಿಟ್ಟಿದೆ ಅನ್ಸುತ್ತೆ ಟೈಮು. ಹತ್ತು ಗಂಟೆ ಏನೋ ಹತ್ತುವರೆ ಆಗ್ತಾ ಬಂತು. ಬಟ್ ನಾವು ಇಲ್ಲೇ ಕೂತ್ಕೊಂಡಿದೀವಿ. ಚೆನ್ನಾಗಿದೆ ಇಲ್ಲಿ ಒಂಥರ ಆರಾಮಾಗಿ ಕೂತ್ಕೊಳ್ಳೋದಕ್ಕೆ, ಇಲ್ಲೇ ಮಲ್ಕೊಂಡ್ಬಿಡ್ಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ನನಗೂ ಒಂದಿನ ಈ ಥರ ಇಲ್ಲೇ ಅಂದ್ರೆ ದೇವಸ್ಥಾನದ ಅಂಗಳದಲ್ಲಿ ಮಲ್ಕೊಬೇಕು ಅನ್ನೋ ಆಸೆ ಇದೆ. ನಾನು ಯಾವಾಗ್ಲೂ ಅಷ್ಟೇ ಧರ್ಮಸ್ಥಳಕ್ಕೆ ಹೋದಾಗೆಲ್ಲ ಅನ್ಕೊಳ್ತಾ ಇರ್ತೀನಿ, ಆ ಟೆಂಪಲ್ ಎದುರುಗಡೆ ಎಷ್ಟೊಂದು ಜನ ಮಲ್ಕೊಳ್ತಾರಲ್ಲ, ಆ ಥರ ನಾನು ಒಂದ್ಸಲಿ ಮಲ್ಕೊಳ್ಬೇಕು ಅಂತ. ಬಟ್ ಮಲ್ಕೊಳಕ್ ಆಗಿಲ್ಲ. ಅಂದ್ರೆ ಸುಮ್ಮನೆ ಒಂದು ಐದು ನಿಮಿಷ ಹಿಂಗೆ ಮಲ್ಕೊಂಡು ಎದ್ಬಿಡ್ತೀನಿ ಅಲ್ಲಿ. ನಂಗೆ ಅಷ್ಟಿಷ್ಟ ಅಲ್ಲಿ ಆ ಒಂದು ಜಾಗ, ನನ್ ತುಂಬಾನೇ ಫೇವ್ರೆಟ್ ಧರ್ಮಸ್ಥಳ ಅಂದ್ರೆ. ಇವತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಇವರೆಲ್ಲ ಮಲ್ಕೊಂಡಿರೋದು ನೋಡಿದ್ರೆ ನಾನು ಇಲ್ಲೇ ಇರ್ಬೇಕಿತ್ತು, ರೂಮ್ ಮಾಡಬಾರ್ದಿತ್ತು ಅಂತ ಅನ್ಸುತ್ತೆ. ಇಲ್ಲಿಂದ ಎದ್ದು ವಾಪಸ್ ರೂಮ್ ಹೋಗಕ್ ಮನಸ್ಸೇ ಆಗ್ತಾ ಇಲ್ಲ ಆಕ್ಚುಲಿ. ಚೆನ್ನಾಗಿದೆ ಇಲ್ಲೇ ಇರೋದಕ್ಕೊಂಥರ. ಒಂದಲ್ಲ ಒಂದ್ ದಿವಸ ಈ ತರ ಮಲ್ಕೊಳ್ಬೇಕು ಅಂತ ನಂಗೆ ತುಂಬಾ ನಿಜವಾಗ್ಲೂ ತುಂಬಾ ಇಷ್ಟ ಇದೆ.
ನಾನು ಈ ಥರ ಅಂಗಳದಲ್ಲೆಲ್ಲ ಯಾವತ್ತೂ ಮಲ್ಕೊಂಡಿಲ್ಲ, ಅಂದರೆ ಟೆಂಪಲಿಗೆ ಬಂದಾಗ. ಬಟ್ ಆದರೆ ನಾನು ಒಂದೇ ಒಂದು ಸರಿ ಹೊರನಾಡು ಅನ್ನಪೂರ್ಣೇಶ್ವರಿ ಟೆಂಪಲಿಗೆ ಹೋಗಿದ್ವಿ. ಅದು ಫಸ್ಟ್ ಟೈಮ್ ನಾನು ಹೋಗಿದ್ದಿದ್ದಲ್ಲಿ. ಆ್ಯಂಡ್ ಎಷ್ಟೊಂದು ಜನ ಭಕ್ತಾದಿಗಳಿಗೆಲ್ಲ ನಮಗೆ ಟೆಂಪಲ್ ಒಳಗಡೆನೆ ಮಲ್ಕೊಳ್ಳೋಕೆ ಬಿಟ್ಬಿಟ್ಟಿದ್ರು, ಪರ್ಮಿಷನ್ ಕೊಟ್ಟಿದ್ರು ಎಲ್ರಿಗೂ. ಸೊ ನೆಕ್ಸ್ಟ್ ಡೇ ನಾವು ಸ್ನಾನ ಎಲ್ಲ ಮಾಡಿ ಟೆಂಪಲಿಗೆ ಹೋಗ್ಬೇಕಲ್ಲ ದರ್ಶನ ಮಾಡೋದಕ್ಕೆ. ಅವತ್ತು ಹೊಸ ವರ್ಷ ಕರೆಕ್ಟಾಗಿ. ಸೊ ಅವತ್ತು ಹೊಸ ವರ್ಷ ನಾನು ಹೋಗ್ತಾ ಇದ್ದೆ ಸ್ನಾನ ಮಾಡ್ಕೊಂಡ್ ಬರೋಣ ಅಂತ. ಅಲ್ಲೆಲ್ಲ ಯಾರೋ ನೀರ್ ಹಾಕ್ಬಿಟ್ಟಿದ್ರು ಅಂತ ಅನ್ಸುತ್ತೆ, ಲೈಟಾಗಿ ಸ್ಲಿಪ್ ಆದೆ ಅಷ್ಟೇನೆ. ಓ ಚೈತ್ರ ಬಿದೋಗ್ಬಿಟ್ಲು, ಚೈತ್ರ ಬಿದೋಗ್ಬಿಟ್ಲು ಅಂತ ನಮ್ಮ ಅಕ್ಕ ಎಲ್ಲರ ಹತ್ರ ಹೇಳ್ಕೊಂಡ್ ಬಂದ್ಬಿಟ್ಟಿದ್ಲು, ಹೊಸ ವರ್ಷ ದಿನನೇ ಬಿದೋಗ್ಬಿಟ್ಲು ಅವಳು ಅಂತ. ನಾನು ಆಕ್ಚುಲಿ ಬಿದ್ದಿರ್ಲಿಲ್ಲ, ಸ್ವಲ್ಪ ಮಂಡಿ ಊರ್ಬಿಟ್ಟಿದ್ದೆ ಅಷ್ಟೇನೆ. ಅದು ಒಂದೇ ಒಂದ್ ಕಾಲ್ ಮಂಡಿ ಊರಿದ್ದಕ್ಕೆ ಅವಳು ಎಲ್ಲರ ಹತ್ರನೂ ಹೇಳ್ಕೊಂಡ್ ಬಂದಿದ್ಲು, ಈ ತರ ಬಿದ್ದೋಗ್ಬಿಟ್ಲು ಬಿದ್ದೋಗ್ಬಿಟ್ಲು ಅಂತ. ನನ್ನ ಅವತ್ತೆಲ್ಲ ಆ ಸಖತ್ತು ಟೀಸ್ ಮಾಡಿ ನಕ್ಕಿದಾಳೆ. ಬಟ್ ಅಂದ್ರೆ ಟೆಂಪಲ್ ಒಳಗಡೆ ಮಲ್ಕೊಂಡಿದ್ದೆ ಅವತ್ತು. ಅದು ಅಷ್ಟೇ ನಂಗೆ ತುಂಬಾನೇ ಇಷ್ಟ ಆಯ್ತು. ಅಲ್ಲೇನೋ ಬರ್ತಾ ಇದೆ, ಅಲ್ಲೇನೋ ಬರ್ತಾ ಇದೆ. ಓ ಲಿಂಗದ ಬಿರ್ರು ಕುಣಿತ ಅನ್ಸುತ್ತೆ ಅದು.
ಲಿಂಗದ ಬೀರು. ಹಾ, ಲಿಂಗದ ಬೀರು. ನಡಿ ನೋಡೋಣ.
ಅವ್ರು ಆಚೆನೆ ಬಂದ್ಬಿಡ್ತಿದ್ರು ಇವಾಗ ಟೆಂಪಲ್ ಇಂದ. ಮಕ್ಳೆಲ್ಲ ಎದ್ರುಕೊಂಡು ಓಡೋದ್ರು.
ಬೇಕಾ ಇದು? ಬೇಡವಾ?
ಏನೋ ಪೂಜೆ ನಡೀತಾ ಇದೆ ಇನ್ನೂನು. ನಾನು ಹಾಗೆ ವ್ಲಾಗ್ ಮಾಡ್ತಾ ಏನೋ ಮಾತಾಡ್ತಾ ಇದ್ದೆ, ಸಡನ್ ಆಗಿ ಏನೋ ಓಡ್ ಬಂದಂಗಾಯ್ತು. ನಾನು ನಮ್ಮೂರ್ ಕಡೆ ಎಲ್ಲ ಲಿಂಗದ ಬಿರ್ರು ಮಾಡ್ ಬರ್ತಾರೆ, ಅದೇ ಥರ ಕಾಣಿಸ್ತು ನನಗೆ ಫಸ್ಟು ಸಡನ್ನಾಗಿ. ಯಾಕೆಂದರೆ ಬರೀ ನಾನು ಹಿಂದೆಯಿಂದ ನೋಡಿದೆ, ಆ ಕೂದಲೆಲ್ಲ ಅದೇ ಥರ ಕಾಣಿಸ್ತು. ಆಮೇಲೆ ನೋಡಿದ್ರೆ ಅದೇನೋ ಬೇರೆ, ನನಗೂ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಏನು ಅಂತ ಗೊತ್ತಿಲ್ಲ. ಅಲ್ಲಿ ಹೋಗ್ತಾ ಬೋರ್ಡ್ ಹಾಕಿದ್ದಾರೆ, ನೋಡ್ತೀನಿ ಏನು ಅಂತ. ಬಟ್ ಈ ಥರದ್ದೆಲ್ಲ ನೋಡೋಕೆ ಸಿಗೋದು ತುಂಬ ಅಪರೂಪ. ಅದರದ್ದೇ ಆಲ್ಮೋಸ್ಟ್ ಒಂದು ನೈನ್ ಮಿನಿಟ್ಸ್ ಅಥವಾ ಟೆನ್ ಮಿನಿಟ್ಸ್ದು ವೀಡಿಯೋ ಇದೆ, ಅದನ್ನು ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಆದರೆ ಬೇಗ ಹೋಗ್ಬೇಕು ರೂಮ್ಗೆ ಅಂತ ಅಂದ್ಕೊಳ್ತಾ ಇದ್ದೆ. ಅದನ್ನೆಲ್ಲ ನೋಡ್ತಾ ಇದ್ದೆ ಹೇಗೆ ಮಾಡ್ತಾರೆ ಏನು ಅಂತ. ಇಲ್ಲೇ ಲೆವೆನ್ ಫೈವ್ ಆಗೋಗಿದೆ. ಸೊ ಇವಾಗ ರೂಮಿಗೆ ಹೋಗ್ತಾ ಇದ್ದೀನಿ.
ಗೊತ್ತಿಲ್ಲ ನನಗೆ.
ಅಲ್ಲಿ ಕಟೀಲು ಕ್ಷೇತ್ರ ಮಹಾತ್ಮೆ ಅಂತ ಹಾಕಿದ್ರು. ನಾನು ಅದರದ್ದೇ ಏನೋ ದೈವಾರಾಧನೆ ಮಾಡ್ತಾ ಇದ್ದಾರೇನೋ ಅಂತ ಅಂದ್ಕೊಂಡೆ. ಆ ಥರ ದೈವಾರಾಧನೆ ಎಲ್ಲ ನಾನು ಯಾವತ್ತೂ ನೋಡಿಲ್ಲ. ಆ ಕಾಂತಾರ ಸಿನಿಮಾದಲ್ಲಿ ನೋಡಿದ್ದೆ ಅಷ್ಟೇ. ಅದೇ ಏನೋ ಅಂತ ಫಸ್ಟ್ ನಾನು ಅಂದ್ಕೊಂಡಿದ್ದು. ಅದಕ್ಕೆ ಓಡೋದೆ ನೋಡೋಣ ಏನು ಅಂತ. Because ಅದನ್ನೆಲ್ಲ ನಾನು ಯಾವತ್ತೂ ರಿಯಲ್ ಲೈಫಲ್ಲಿ ನೋಡಿಲ್ಲ, ಹಾಗಾಗಿ ನೋಡೋಣ ಅಂತ ಹೋದೆ. ಬಟ್ ಅದೇನು ಅಂತ ನನ್ಗೆ ಇವಾಗವರೆಗೂ ಗೊತ್ತಾಗಿಲ್ಲ. ಆಚೆ ಬ್ಯಾನರ್ಗಳಲ್ಲೆಲ್ಲ ಚೆಕ್ ಮಾಡಿದೆ, ಬಟ್ ಡೇಟ್ಗಳನ್ನೆಲ್ಲ ಬೇರೆ ಬೇರೆ ಹಾಕಿದ್ದಾರೆ. ಇವತ್ತಿನ ಡೇಟಿಗೆ ಯಾವುದು ಮ್ಯಾಚ್ ಆಗಲ್ಲ. ಇನ್ನೂ ನಡೀತಾನೆ ಇದೆ, ಬಟ್ ಲೇಟಾಗೋಯ್ತು ಅಂತ ನಾನು ವಾಪಸ್ ಬಂದ್ಬಿಟ್ಟೆ. ಇದನ್ನೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿರ್ತೀನಿ, ಚೆಕ್ ಮಾಡಿ ನೀವು ಹೇಳಿ ಏನು ಅಂತ ನಿಮ್ಗೆ ಏನಾದರೂ ಗೊತ್ತಾದರೆ.
ರೂಮಿಗೆ ವಾಪಸ್ ಬಂದಿದ್ದೀವಿ. ತುಂಬಾ ಸುಸ್ತಾಗಿ ಹೋಗ್ಬಿಟ್ಟಿದೆ. ಬೇಗ ಮಲ್ಕೊಳ್ಬೇಕು, ಯಾಕಂದರೆ ನಾನು ಹೇಳ್ದಂಗೆ ಬೆಳಗ್ಗೆ ಬೇಗ ದೇವಸ್ಥಾನಕ್ಕೆ ಹೋಗಬೇಕು. ಸ್ವಲ್ಪ ಬಟ್ಟೆಗಳೆಲ್ಲ ಒಗೆಯೋದಿದೆ, ಅದನ್ನೆಲ್ಲ ನಮ್ಮಮ್ಮ ಆ್ಯಕ್ಚುಲಿ ಕ್ಲೀನ್ ಮಾಡ್ತಾ ಇದ್ದಾರೆ, ಒಗಿತಾ ಇದ್ದಾರೆ. ಇವಾಗ ಸ್ವಲ್ಪ ಕುಡಿಯೋಕೆ ನೀರು ತರಬೇಕು, ಕೆಳಗಡೆ ಇದೆ ನೀರು, ಅಲ್ಲಿ ಹೋಗಿ ತೊಗೊಂಡು ಬರಬೇಕು. ತೊಗೊಂಡು ಬಂದು ಇದೆರಡು ಬೆಡ್ಗಳು ಬೇರೆ ಬೇರೆ ಹಾಕಿದ್ದಾರೆ, ಇದೆರಡನ್ನು ಜಾಯಿನ್ ಮಾಡಿ ಒಟ್ಟಿಗೆ ಮಲ್ಕೊಳ್ತೀವಿ ನಾನು ನಮ್ಮಮ್ಮ. ಇದೇ ಥರ ಆ್ಯಕ್ಚುಲಿ ಧರ್ಮಸ್ಥಳದಲ್ಲೂ ಹೀಗೆ ಮಾಡಿದ್ವಿ, ಸಪ್ರೇಟ್ ಸಪ್ರೇಟ್ ಅವ್ರು ಬೆಡ್ ಹಾಕಿದ್ರು, ನಾವು ಎರಡನ್ನೂ ಸೇರಿಸಿ ಒಟ್ಟಿಗೆ ಒಂದು ಬೆಡ್ ಮಾಡ್ಕೊಂಡು ಮಲ್ಕೊಂಡಿದ್ವಿ. ಸೊ ಇಲ್ಲೂ ಅದನ್ನೇ ಮಾಡ್ತಾ ಇದ್ದೀನಿ. ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ಇಷ್ಟೊತ್ತವರೆಗೂ ಫ್ಯಾನೇ ಆಫ್ ಮಾಡಿಲ್ಲ, ಹಾಗೆ ವೀಡಿಯೋ ಮಾಡಿಬಿಟ್ಟಿದ್ದೀನಿ. ಎನಿವೇಸ್, ಇದೇ ರೂಮು ಇವತ್ತು ನಮಗೆ ಸಿಕ್ಕಿರೋದು. ಅಗೇನ್ ಅಕ್ಷರದಲ್ಲೇ ಸಿಕ್ಕಿದೆ. ತುಂಬ ಲಾಡ್ಜ್ಗಳನ್ನೆಲ್ಲ ಹೋಗಿ ಹುಡುಕಿ ಎಲ್ಲ ಮಾಡಿದ್ದಾಯಿತು, ಬಟ್ ಎಲ್ಲೂ ರೂಮ್ ಖಾಲಿ ಇರಲಿಲ್ಲ. ಫೈನಲಿ ಇದನ್ನೇ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಇಲ್ಲೇ ಒಂದು ರೂಮನ್ನು ತಗೊಂಡಿದ್ದೀವಿ ಇವತ್ತು ಇಲ್ಲಿರೋದಕ್ಕೋಸ್ಕರ. ಸೊ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ಈ ಥರದ್ದು ಎರಡು ಬೆಡ್ ಇದೆ, ಮತ್ತು ಈ ಥರದ್ದು ಒಂದು ದೊಡ್ಡ ವಿಂಡೋ ಇದೆ. ಇಲ್ಲಿ ಓಪನ್ ಮಾಡಿದ್ರೆ ಆಚೆ ಈ ಥರ ಕಾಣಿಸುತ್ತೆ. ಬೇರೆ ಯಾವ್ಯಾವುದೋ ರೆಸ್ಟೋರೆಂಟ್ಗಳೆಲ್ಲ ಇದೆಯಲ್ಲ, ಅದು ಕಾಣಿಸುತ್ತೆ. ಇದೊಂದು ಬಟ್ಟೆ ಹಾಕ್ಕೊಳ್ಳೋಕೆ ಒಂದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಇದೊಂದು ಮಿರರ್, ಇದೊಂದು ಬೆಡ್ ಇದೆ. ಇದೆರಡು ಆ್ಯಕ್ಚುಲಿ ಸಪ್ರೇಟ್ ಸಪ್ರೇಟ್ ಬೆಡ್ ಇತ್ತು, ನಾವೆರಡನ್ನೂ ಒಟ್ಟಿಗೆ ಜಾಯಿನ್ ಮಾಡಿದ್ದೀವಿ. ಹೊಸ ರೂಮ್ ಅಲ್ವಾ, ಒಂಥರ ಭಯ ಆಗುತ್ತೆ, ಅದಕ್ಕೆ ಇಬ್ಬರು ಒಟ್ಟಿಗೆ ಮಲ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎರಡು ಸಿಂಗಲ್ ಸಿಂಗಲ್ ಕಾಟ್ನ ಜಾಯಿನ್ ಮಾಡಿದ್ದೀವಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಅನ್ಕೊಳ್ತೀನಿ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಯೂಟ್ಯೂಬ್ ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಬಿಟ್ಟು ನೋಡಿ ಎಲ್ಲ ಅದ್ರ ಅದ್ರ ಜೊತೆಗೆ ಎಲ್ಲೂ ರೂಮ್ಗಳು ಓಪನ್ ಇರಲಿಲ್ಲ. ರೂಪಾಯಿ ಅಂದರೆ ನನಗೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತದು. ಬಾರಮ್ಮ, ಇವಾಗ ಹೊರಡ್ತೀವಿ ರೂಮಿಗೆ. ಬಟ್ ಒಂದೇ ಒಂದು ಸರಿ ನಾನು ಹೊರನಾಡ ಇಲ್ಲೇ ದೇವಸ್ಥಾನದ ಅಂಗಳದಲ್ಲಿ ಒಂದ್ಸರಿ ಒಂದಿನ ಮಲ್ಕೋಬೇಕು ಅಂತ ಆಸೆ ಇದೆ ನನಗೂ. ನಾನು ಯಾವ
ಇದೆರಡು ಆಕ್ಚುಲಿ ಇದೆರಡು ಆಕ್ಚುಲಿ ಸಿಂಗಲ್ ಕಾಟ್ಗಳು. ನಾವು ಇದೆರಡನ್ನೂ ಸೇರಿಸಿ ಒಂದು ಮಾಡಿದೀವಿ ಅಷ್ಟೇನೆ, ಒಂದು ಕಾಟ್ ತರ ಮಾಡ್ಕೊಂಡಿದೀವಿ. Because ಹೊಸ ಜಾಗ ಅಲ್ವಾ, ಒಂಥರ ಭಯ ಆದಂಗೆ ಅನ್ಸುತ್ತೆ, ಅದಕ್ಕೆ ಎರಡನ್ನೂ ಜಾಯಿನ್ ಮಾಡ್ಕೊಂಡಿದೀವಿ. ಸೊ ಇದೇ ಬೆಡ್. ಇಲ್ಲೊಂದು ವಿಂಡೋ ಇದೆ, ಒಂದು ಮಿರರ್ ಕೊಟ್ಟಿದ್ದಾರೆ, ಒಂದು ಬಟ್ಟೆ ಹಾಕೊಳ್ಳೋ ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ಒಂದು ಮೂರು ಚೇರ್ ಕೊಟ್ಟಿದ್ದಾರೆ, ಮತ್ತೆ ಒಂದು ದೇವ್ರ ಫೋಟೋ ಇದೆ, ಫ್ಯಾನ್ ಇದೆ. ಬೇಸಿಕ್ ನೀಡ್ ಏನೇನು ಬೇಕೋ ಎಲ್ಲ ಇದೆ. ಅಂಡ್ ಈವನ್ ವಾಶ್ರೂಮ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ ಅಂಡ್ ತುಂಬಾನೇ ನೀಟಾಗಿದೆ, ಕ್ಲೀನ್ ಆಗಿದೆ.
ಇವತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಇಲ್ಲೆಲ್ಲ ಮಲ್ಕೊಂಡಿರೋದು.